ಎಲ್ಲರಿಗೂ ಜೈ ಭೀಮ್. ಈ ಭೀಮಾ ಕೋರೆಗಾಂವ್ ಯುದ್ಧದ ಸಂಪೂರ್ಣ ಇತಿಹಾಸ ಏನ? ಪೇಶ್ವೆ ಎರಡನೇ ಬಾಜಿರಾವನ ಮೇಲೆ ಈ ಮಹಾರಾಷ್ಟ್ರದ ಮಹಾರರಿಗೆ ಯಾಕೆ ವಿಪರೀತ ಸಿಟ್ಟಿತ್ತು? ಎರಡನೇ ಬಾಜಿರಾವನ ಕಾಲದಾಗ ಮಹಾರರ ಸ್ಥಿತಿಗತಿಗಳು ಹೆಂಗಿದ್ದು? ಎರಡನೇ ಬಾಜಿರಾವನ ವಿರುದ್ಧ ಹೋರಾಡಲು ಬ್ರಿಟಿಷರು ಈ ಮಹಾರ ರೆಜಿಮೆಂಟಿನ ಸೈನಿಕರನ್ನ ಯಾಕೆ ಆಯ್ಕೆ ಮಾಡಿಕೊಂಡ್ರು? ಈ ದಲಿತ ದಿಗ್ವಿಜಯ ಇತಿಹಾಸದ ಕಾಲದರ್ಭದಲ್ಲಿ ಯಾಕೆ ಮರೆಯಾತು? ಜಗತ್ತಿಗೆ ಈ ಯುದ್ಧವನ್ನು ಪರಿಚಯಿಸಲು ಡಾಕ್ಟರ್ BR Ambedkar ಅವರು ಯಾಕೆ ಆಸಕ್ತಿ ವಹಿಸಿದ್ರು? ಇಂತಹ ಸಾಲು ಸಾಲು ಪ್ರಶ್ನೆಗಳಿಗೆ ಈ ಮುಂದೆ ಎಲ್ಲ ಉತ್ತರವನ್ನ ನೀವು ನೋಡ್ತೀರಿ ಈ ವಿಡಿಯೋದಾಗ. ಈ ಕೋರೆಗಾಂವ್ ಕದನ ಏನಾಯ್ತಪ್ಪ ಅಂತಂದ್ರೆ ಇದು ಇತಿಹಾಸಕಾರರಿಂದ ಸಹಿತ ನಿರ್ಲಕ್ಷ್ಯಕ್ಕೆ ಒಳಗಾಗಿತ್ತು. ಯಾಕಪ್ಪ ಅಂತಂದ್ರೆ ಈ ಇತಿಹಾಸಕಾರರಿಗೂ ಸಹಿತ ಈ ಶೋಷಿತ ಸಮುದಾಯಗಳ ಬಗ್ಗೆ ಒಂದು ರೀತಿ ತಿರಸ್ಕಾರ ಮತ್ತು ತಾತ್ಸಾರ ಭಾವ ಇರುವುದೇ ಇದಕ್ಕೆ ಕಾರಣ ಆಗಿತ್ತು. ಹಿಂಗಾಗಿ ಈ ದೇಶದ ಮೂಲ ನಿವಾಸಿಗಳಾದ ಮಹಾರರು ಈ ಯುದ್ಧದಲ್ಲಿ ಗೆದ್ದಿರ್ತಕ್ಕಂಥ ಈ ಭವ್ಯ ಇತಿಹಾಸವನ್ನ ಎಲ್ಲ ಶೋಷಿತರು ತಿಳಿಯಲೇಬೇಕು. ಹೌದು, ಇದು 20ನೇ ಶತಮಾನ, ಆಧುನಿಕ ತಂತ್ರಜ್ಞಾನದ ಯುಗ ಅಂತೇಳಿ ನಾವು ಇದಕ್ಕೆ ಕರಿತೀವಿ. ಈಗ ಯಾವ ಇತಿಹಾಸವನ್ನು ಸಹಿತ ಇಲ್ಲಿ ಮುಚ್ಚಿಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ನಮಗೆ ನಾವೇ ಮಾಧ್ಯಮ. ನಮ್ಮ ಇತಿಹಾಸವನ್ನ, ನಮ್ಮ ಪೂರ್ವಜರ ಶೌರ್ಯದ ಕಥೆಗಳನ್ನ ನಾವೇ ಪ್ರಚಾರ ಮಾಡ್ಬೇಕಾಗೈತಿ. ಈಗ ದಲಿತ ದಿಗ್ವಿಜಯ ಎಂಬ ಕಾರಣಕ್ಕಾಗಿ ಇತಿಹಾಸಕಾರರಿಂದ ಏನಿದು ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತೈತಲ್ಲ ಈ ಕದನ, ಈ ಕದನದ ಬಗ್ಗೆ ಖಂಡಿತವಾಗಿ ಎಲ್ಲರೂ ತಿಳಿದುಕೊಳ್ಳಲೇಬೇಕು. ಮಹಾರಾಷ್ಟ್ರದ ಪುಣೆ ಹತ್ತಿರದ ಶಿರೂರು ತಾಲೂಕಿನ ಒಂದು ಚಿಕ್ಕ ಗ್ರಾಮವೇ ಈ ಕೋರೆಗಾಂವ್ ಗ್ರಾಮ. ಈ ಗ್ರಾಮದ ಸಮೀಪ ಒಂದು ನದಿ ಹರಿತೈತಿ. ಆ ನದಿ ಹೆಸರು ಭೀಮಾ ನದಿ. ಈ ಭೀಮಾ ನದಿಯ ದಂಡೆಯ ಮೇಲೆ ಈ ಒಂದು ಯುದ್ಧ ನಡೆದ ಕಾರಣಕ್ಕಾಗಿ ಈ ಯುದ್ಧವನ್ನ ಭೀಮಾ ಕೋರೆಗಾಂವ್ ಕದನ ಅಥವಾ ಭೀಮಾ ಕೋರೆಗಾಂವ್ ಯುದ್ಧ ಅಂತೇಳಿ ಕರೀತಾರ. ಈ ಗ್ರಾಮದಲ್ಲಿ ಈ ಮಹಾರರ ಸಂಖ್ಯೆನ ಅಧಿಕವಾಗಿರ್ತೈತೆ, ಅಂದ್ರೆ ಹೆಚ್ಚ ಅವರೇ ಇರ್ತಾರೆ ಈ ಕೋರೆಗಾಂವ್ ಗ್ರಾಮದಾಗ. ಈ ಡಾಕ್ಟರ್ BR Ambedkar ಅವರು ಸಹಿತ ಈ ಮಹಾರ್ ವರ್ಗಕ್ಕೆ ಸೇರಿದವರು. ಹೀಗಾಗಿ ಇತಿಹಾಸದಲ್ಲಿ ಈ ಭೀಮಾ ಕೋರೆಗಾಂವ್ ಕದನ ಅಂತೇಳಿ ಪ್ರಸಿದ್ಧ ಆಗಿರ್ತಕ್ಕಂಥ ಈ ಯುದ್ಧವನ್ನ ಯಾರು ಮಾಡಿದ್ರು, ಯಾರು ವಿರುದ್ಧ ಮಾಡಿದರು ಎಂಬುದನ್ನ ನಾವು ನೋಡುವುದಾದರೆ 1818ರ ಹೊಸ ವರ್ಷದ ಸಮಯದಾಗ ನಡೆದ ಒಂದು ಆ ಯುದ್ಧದ ಬಗ್ಗೆ ತಿಳಿಯುವುದಕ್ಕಿಂತ ಪೂರ್ವದಲ್ಲಿ ನಾವೇನಪ್ಪಾ ಅಂತಂದ್ರೆ ಆ ಸಮಯದಾಗಿದ್ದಂಥ ಸಾಮಾಜಿಕ ವ್ಯವಸ್ಥೆ ಮತ್ತು ಸಾಮಾಜಿಕ ಸ್ಥಿತಿಗತಿಗಳು ಹೇಗಿದ್ದು ಎಂಬುದನ್ನ ತಿಳ್ಕೊಬೇಕಾಕತಿ. ಹೀಗಾಗಿ ಮಹಾರಾಷ್ಟ್ರದ ಈ ಮಹಾರ್ ಸೈನಿಕರು ಪೇಶ್ವೆಗಳ ವಿರುದ್ಧ ಯಾಕೆ ಸಿಡಿದೆದ್ದರು ಎಂಬ ಈ ವಿಷಯವನ್ನ, ಯಾಕೆ ಪೇಶ್ವೆಗಳ ವಿರುದ್ಧ ಇಷ್ಟು ವೀರಾವೇಶದಿಂದ ಈ ಕೋರೆಗಾಂವ್ ಕದನದಲ್ಲಿ ಮಹಾರ್ ಸೈನಿಕರು ಹೋರಾಡಿದರು ಅಂತಕ್ಕಂಥ ಇತಿಹಾಸವನ್ನ ನಾವು ತಿಳಿದುಕೊಳ್ಳುವಂತ ಹೋದಂತೆ ಇತಿಹಾಸ ನಮ್ಮನ್ನು ಏನ್ ಮಾಡ್ತೈತಪ್ಪ ಅಂತಂದ್ರ ಛತ್ರಪತಿ ಶಿವಾಜಿ ಮಹಾರಾಜರ ಕಾಲಕ್ಕೆ ತೆಗೆದುಕೊಂಡು ಹೋಗಿ ನಮ್ಮನ್ನ ನಿಲ್ಲಿಸ್ತೈತಿ. ಶಿವಾಜಿ ಮಹಾರಾಜರಿಗೂ ಮತ್ತು ಕೋರೆಗಾಂವ್ ಕದನಕ್ಕೂ ಏನು ಸಂಬಂಧ ಅಂತಕ್ಕಂಥ ಅಂಶವನ್ನ ನಾವು ನೋಡುವುದಾದ್ರೆ ಸಂಬಂಧ ಐತಿ. ಅತ್ಯಂತ ಪ್ರಮುಖವಾದಂತ ಒಂದು ಸಂಬಂಧವನ್ನು ನಾವು ಶಿವಾಜಿ ಮಹಾರಾಜರು ಮತ್ತು ಕೋರೆಗಾಂವ್ ಕದನಕ್ಕೆ ಇರುವುದನ್ನ ನಾವು ಕಾಣ್ತೀವಿ. ಶಿವಾಜಿ ಮಹಾರಾಜರು ತಮ್ಮ ಆಡಳಿತದಲ್ಲಿ ಏನ್ ಮಾಡ್ತಿರಪ್ಪ ಅಂತಂದ್ರ ತಮ್ಮ ಸೈನ್ಯವನ್ನ ಕಟ್ಟುವಂತ ಸಂದರ್ಭದಲ್ಲಿ ಯಾವುದೇ ಜಾತಿ ಯಾವುದೇ ಧರ್ಮಕ್ಕೆ ಪ್ರಾಮುಖ್ಯತೆಯನ್ನ ಕೊಡ್ತಿದ್ದಿಲ್ಲ ಅವರು. ಅವ್ರು ಹೆಚ್ಚಾಗಿ ಎದಕ್ಕೆ ಪ್ರಾಮುಖ್ಯತೆ ಕೊಡ್ತಿದ್ರಪ್ಪ ಅಂತಂದ್ರ ವ್ಯಕ್ತಿಯ ನಿಷ್ಠೆ ಮತ್ತು ಶೌರ್ಯಕ್ಕೆ ಪ್ರಾಮುಖ್ಯತೆಯನ್ನ ಕೊಡ್ತಿದ್ರು. ಯಾವ ವ್ಯಕ್ತಿಯಲ್ಲಿ ನಿಷ್ಠೆ ಐತಿ, ಯಾವ ವ್ಯಕ್ತಿಯಲ್ಲಿ ಶೌರ್ಯ ಐತಲ್ಲ, ಆ ವ್ಯಕ್ತಿಯನ್ನ ಯಾವುದೇ ಜಾತಿ ಮತ್ತು ಧರ್ಮಕ್ಕೆ ಸೀಮಿತ ಮಾಡಲಾರ್ದ ತಮ್ಮ ಸೈನ್ಯಕ್ಕೆ ಸೇರಿಸ್ಕೊಳ್ತಿದ್ರು. ಹೀಗಾಗಿ ಬಹಳಷ್ಟು ಮಹಾರರು ಶಿವಾಜಿಯವರ ಸೈನ್ಯದಲ್ಲಿ ಇದ್ರು. ಮಹಾರರು ಶಿವಾಜಿ ಸೈನ್ಯದ ಒಂದು ಅವಿಭಾಜ್ಯ ಅಂಗವಾಗಿದ್ದರು. ಹೀಗಾಗಿ ಮಹಾರ್ ಸೈನಿಕರನ್ನ ಶಿವಾಜಿಯವರ ಆಡಳಿತದಲ್ಲಿ ಮಾವಳ್ ಅಂತೇಳಿ ಕರಿತಿದ್ರು ಅಂತೇಳಿ ಇತಿಹಾಸದಿಂದ ನಮಗ ಸಿಗ್ತೈತಿ. ಹೀಗಾಗಿ ಮಾವಳ್ ಅಂತ ಕರೆಸಿಕೊಳ್ಳುತ್ತಿದ್ದ ಈ ಮಹಾರ್ ಸೈನಿಕರು ಶಿವಾಜಿಯವರ ಕಾಲದಲ್ಲಿ ಏನೇನ್ ಮಾಡ್ತಿದ್ರಪ್ಪ ಅಂತಂದ್ರ ಶಿವಾಜಿಯವರ ಕೋಟೆಗಳ ರಕ್ಷಣೆಯನ್ನು ಮಾಡ್ತಿದ್ರು. ಶಿವಾಜಿಯವರಿಗೆ ಗುಪ್ತಚರ ಮಾಹಿತಿಯನ್ನ ಸಂಗ್ರಹಿಸಿ ಅನೇಕ ಮಾಹಿತಿಗಳನ್ನು ಕೊಡ್ತಿದ್ರು. ಜೊತೆಗೆ ಶತ್ರುಗಳನ್ನ ಅಡ್ಡಗಟ್ಟುವ ಕಾರ್ಯದಲ್ಲಿ ಇವರು ನಿಪುಣರಾಗಿದ್ದರು. ಒಂದು ಮಾಹಿತಿಯ ಪ್ರಕಾರ ಶಿವಾಜಿ ಮಹಾರಾಜರ ರಾಜಧಾನಿಯಾಗಿದ್ದ ರಾಯಗಢದ ಮುಖ್ಯ ದ್ವಾರಗಳನ್ನು ಸಹಿತ ಈ ಮಹಾರರಿಗೆ ನೀಡಲಾಗಿತ್ತು ಅಂತಕ್ಕಂಥ ಮಾಹಿತಿ ಇತಿಹಾಸದ ಪುಟಗಳಿಂದ ನಮಗ ಸಿಗ್ತೈತಿ. ಹೀಗಾಗಿ ಶಿವಾಜಿ ಮಹಾರಾಜರ ಕಾಲದಲ್ಲಿ ಈ ಮಹಾರರು ಸಾಮಾಜಿಕವಾಗಿ ಒಂದು ರೀತಿ ಒಳ್ಳೆಯ ಸ್ಥಾನಮಾನದಲ್ಲಿ ಇದ್ದರು. ಶಿವಾಜಿ ಮಹಾರಾಜರ ನಂತರ ಅಧಿಕಾರಕ್ಕೆ ಬಂದಂಥ ಪೇಶ್ವೆಗಳು ತಮ್ಮ ಆಡಳಿತದಲ್ಲಿ ಜಾತಿ ಮತ್ತು ಧರ್ಮದ ಕಟ್ಟುಪಾಡುಗಳಿಗೆ ಹೆಚ್ಚಿನ ಒತ್ತು ನೀಡಲು ಪ್ರಾರಂಭಿಸಿದರು. ಪೇಶ್ವೆಗಳ ಕಾಲದಲ್ಲಿ ಈ ಮಹಾರ್ ಸೈನಿಕರನ್ನ ಸಂಪೂರ್ಣವಾಗಿ ಕಡೆಗಣಿಸ್ತಾರೆ. ಪೇಶ್ವೆಗಳು ಹಂತ ಹಂತವಾಗಿ ಮನುಸ್ಮೃತಿಯ ಕಾನೂನುಗಳನ್ನ ಕಟ್ಟುನಿಟ್ಟಾಗಿ ಜಾರಿಗೆ ತರ್ತಾರೆ ತಮ್ಮ ಆಡಳಿತದ ಕಾಲದಲ್ಲಿ. ಹೀಗಾಗಿ ಮಹಾರ್ ಸೈನಿಕರ ಶೌರ್ಯವನ್ನ ಗೌರವಿಸುವ ಬದಲಾಗಿ ಅವರನ್ನ ಅಸ್ಪೃಶ್ಯ ಕೆಲಸಗಳಿಗೆ ಮಾತ್ರ ಸೀಮಿತಗೊಳಿಸಲಾಗ್ತಾರೆ. ಅತ್ಯಂತ ಕೀಳು ಮಟ್ಟದ ಕೆಲಸಗಳನ್ನ ಮಾಡಲು ಮಹಾರರನ್ನ ಬಿಟ್ಬಿಡ್ತಾರೆ ಅವ್ರು. ಹೀಗಾಗಿ 1818ರಲ್ಲಿ ಎರಡನೇ ಬಾಜಿರಾವ ಮಹಾರಾಷ್ಟ್ರದಲ್ಲಿ ತನ್ನ ಆಡಳಿತವನ್ನ ನಡೆಸ್ತಿರ್ತಾನ. ಈತನ ಆಡಳಿತ ಕಾಲದಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಜಾತಿ ವ್ಯವಸ್ಥೆ ಅತ್ಯಂತ ಪರಾಕಾಷ್ಠೆಯಲ್ಲಿತ್ತು. ಎರಡನೇ ಬಾಜಿರಾವನ ಕಾಲದ ಈ ಸಾಮಾಜಿಕ ವ್ಯವಸ್ಥೆ ಹೇಗಿತ್ತು, ಅಂತಕ್ಕಂಥ ಒಂದು ಅಂಶವನ್ನು ನಾವು ನೋಡುವುದಾದರೆ, ಡಾಕ್ಟರ್ BR Ambedkar ಅವರೇ ಈ ಎರಡನೇ ಬಾಜಿರಾವನ ಆಡಳಿತ ಕಾಲದಲ್ಲಿ ಸಾಮಾಜಿಕ ಸ್ಥಿತಿಗತಿಗಳು ಹೇಗಿತ್ತು ಅಂತಕ್ಕಂಥ ಅಂಶವನ್ನ ಈ ರೀತಿಯಾಗಿ ವಿವರಿಸ್ತಾರೆ ಅವರು. ಮಹಾರಾಷ್ಟ್ರದ ಪೇಶ್ವೆಗಳ ಆಡಳಿತ ಕಾಲದಲ್ಲಿ, ಅದರಲ್ಲೂ ಎರಡನೇ ಬಾಜಿರಾವನ ಆಡಳಿತ ಕಾಲದಲ್ಲಿ ಅಸ್ಪೃಶ್ಯರ ನೆರಳು ಹಿಂದೂ ವ್ಯಕ್ತಿಗಳ ಮೇಲೆ ಬಿದ್ದು ಆ ಹಿಂದೂ ವ್ಯಕ್ತಿ ಮಲಿನವಾಗುವುದನ್ನ ತಪ್ಪಿಸಲು ಸಾರ್ವಜನಿಕ ಬೀದಿಗಳಲ್ಲಿ ಈ ಅಸ್ಪೃಶ್ಯರಿಗೆ ಏನಾಗಿತ್ತು ಅಂತಂದ್ರೆ ಪ್ರವೇಶಕ್ಕೆ ಅವಕಾಶ ಇರಲಿಲ್ಲ. ಒಂದು ವೇಳೆ ಅಸ್ಪೃಶ್ಯನೊಬ್ಬನನ್ನ ಹಿಂದೂ ಒಬ್ಬ ಮುಟ್ಟಿ ಆತ ಮಲಿನವಾಗುವುದನ್ನು ತಪ್ಪಿಸಲು ಅಸ್ಪೃಶ್ಯರು ತಮ್ಮ ಕೊರಳಿಗೆ ಯಾವಾಗಲೂ ಒಂದು ಕರಿದಾರವನ್ನ ಕಟ್ಕೊಳ್ಬೇಕಾಗಿತ್ತು. ಕೊರಳಿಗೆ ಅಥವಾ ಮುಂಗೈಗೆ ಕರಿದಾರವನ್ನ ಕಟ್ಟಿಕೊಂಡು ತಿರುಗಾಡಬೇಕಾಗಿತ್ತು. ಆ ದಿನಗಳಲ್ಲಿ ಅದು ಕಡ್ಡಾಯವಾಗಿತ್ತು. ಯಾಕಪ್ಪ ಅಂತಂದ್ರ ಆ ಕರಿದಾರ ಕಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅಸ್ಪೃಶ್ಯ ಅಂತೇಳಿ ನೋಡಿದ ಪ್ರತಿಯೊಬ್ಬ ಹಿಂದೂ ವ್ಯಕ್ತಿಗಳಿಗೆ ಗೊತ್ತಾಗಬೇಕಾಗಿತ್ತು. ಹೀಗಾಗಿ ಕರಿದಾರ ಇರ್ತಕ್ಕಂಥ ವ್ಯಕ್ತಿಗಳಿಂದ ದೂರ ಸರಿಸಿ ಒಂದ್ ರೀತಿ ಅಸ್ಪೃಶ್ಯತೆ ಆಚರಣೆಯನ್ನ ಮಾಡ್ತಿದ್ರು. ಹೀಗಾಗಿ ಇಂಥ ಹೀನಾಯ ಸ್ಥಿತಿಯಲ್ಲಿ ಅಸ್ಪೃಶ್ಯರು ಬದುಕ್ತಿದ್ರು. ಮುಂದುವರೆದು ಪೇಶ್ವೆಗಳ ಆಡಳಿತದಲ್ಲಿ ಅವರ ರಾಜಧಾನಿಯಾಗಿದ್ದ ಪೂನಾ ನಗರದಲ್ಲಿ ಹಿಂದೂಗಳು ಅಸ್ಪೃಶ್ಯರು ನಡೆದ ದಾರಿಯಲ್ಲಿ ನಡೆದು ಮಲಿನವಾಗುವುದನ್ನು ತಪ್ಪಿಸಲು ಈ ಅಸ್ಪೃಶ್ಯರು ಏನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ತಮ್ಮ ನಡಕ್ಕೊಂದು ಹಗ್ಗ ಕಟ್ಕೊಂಡು ಅದಕ್ಕೊಂದು ಕಸಬರಿಗೆಯನ್ನು ಕಟ್ಟಿ ತಾವು ನಡೆದ ದಾರಿಯ ಹೆಜ್ಜೆ ಗುರುತೇನಿರ್ತಾವಲ್ಲ, ಹೆಜ್ಜೆ ಗುರುತು, ಆ ಹೆಜ್ಜೆ ಗುರುತುಗಳನ್ನು ಸಹಿತ ತಾವೇ ಅಳಿಸ್ಬೇಕಾಗಿತ್ತು. ಅದರ ಸಲುವಾಗಿ ಹಿಂದೊಂದ ಕಸಬರಿಗೆ ಕಟ್ಟುವಂತ ಒಂದು ಅನಿಷ್ಟ ಪದ್ಧತಿಯನ್ನ ಪೇಶ್ವೆಗಳು ಜಾರಿಗೆ ತಂದಿದ್ರು. ಅಷ್ಟೇ ಅಲ್ಲದೆ ಪೂನಾ ನಗರದಲ್ಲಿ ಅಸ್ಪೃಶ್ಯರು ಯಾವುದೇ ಕಾರಣಕ್ಕೂ ಉಗುಳಬಾರದು. ಒಂದು ವೇಳೆ ಅಸ್ಪೃಶ್ಯರ ಉಗುಳನ್ನ ಹಿಂದೂಗಳು ತುಳಿದ್ರ ಮಲಿನವಾಗುವುದನ್ನು ತಪ್ಪಿಸಲು ಈ ಅಸ್ಪೃಶ್ಯರು ಯಾವಾಗಲೂ ತಮ್ಮ ಕೊರಳಿಗೆ ಒಂದು ಮಣ್ಣಿನ ಮಡಿಕೆಯನ್ನು ಕಟ್ಟಿಕೊಂಡು ಅದಕ್ಕೆ ಆ ಮಡಿಕೆಯಲ್ಲಿಯೇ ಉಗುಳ್ಬೇಕಿತ್ತು. ಇಂಥ ಒಂದು ಹೀನ ಸ್ಥಿತಿಯಲ್ಲಿ ಅಸ್ಪೃಶ್ಯರನ್ನ ಪೇಶ್ವೆಗಳು ತಂದು ನಿಲ್ಲಿಸಿದ್ರು. ಈ ರೀತಿಯಾಗಿ ಪೇಶ್ವೆಗಳು ಮನುಸ್ಮೃತಿಯ ಕಾನೂನುಗಳನ್ನ ಕಟ್ಟುನಿಟ್ಟಾಗಿ ತಮ್ಮ ಆಡಳಿತದಲ್ಲಿ ಜಾರಿಗೆ ತಂದಿದ್ರು. ಶಿವಾಜಿಯವರ ಕಾಲದಲ್ಲಿ ಮಹಾನ್ ಶೂರರಾಗಿದ್ದ, ಧೀರರಾಗಿದ್ದ ಮಹಾರ ಸೈನಿಕರ ಬದುಕು ಪೇಶ್ವೆಗಳ ಕಾಲದಲ್ಲಿ ನಾಯಿ ನರಿಗಳಿಗಿಂತ ಹೀನಾಯವಾಗಿತ್ತು. ಹೀಗಂತ ಡಾಕ್ಟರ್ BR Ambedkar ಅವರು ವಿವರಿಸುತ್ತಾ ಹೋಗ್ತಾರೆ. ಮನುಸ್ಮೃತಿಯ ನಿರ್ದೇಶನದಂತೆ ವಿಚಿತ್ರ, ಅಮಾನವೀಯ, ಅನಿಷ್ಟ ಸಾಮಾಜಿಕ ದುಸ್ಥಿತಿಯ ಆಡಳಿತದ ಸಮಯದಲ್ಲಿ ದುಷ್ಟ ಪೇಶ್ವೆಗಳ ವಿರುದ್ಧ, ಅವರ ದೌರ್ಜನ್ಯಗಳ ವಿರುದ್ಧ ಹೋರಾಡುವ ಒಂದು ಅದ್ಭುತ ಅವಕಾಶ ಮಹಾರ್ ಸೈನಿಕರಿಗೆ ಒದಗಿ ಬರ್ತೈತಿ. ಆ ಅವಕಾಶವೇ ಭೀಮಾ ಕೋರೆಗಾಂವ್ ಯುದ್ಧ.
ಅಸ್ಪೃಶ್ಯರು ಮೇಲ್ಜಾತಿಗಳ ವಿರುದ್ಧ, ಅವರ ದೌರ್ಜನ್ಯಗಳ ವಿರುದ್ಧ ನೇರ ನೇರ ಹೋರಾಟ ಮಾಡಿದ್ದು, ಕಾದಾಟಕ್ಕಿಳಿದದ್ದು ಕದನ ಇದಲ್ಲ. ಆದರೆ ಯಾವ ಸನಾತನ ಹಿಂದೂ ಧರ್ಮದ ಮನುಸ್ಮೃತಿಯ ವರ್ಣ ವ್ಯವಸ್ಥೆಯಲ್ಲಿ ಶಸ್ತ್ರ ಹಿಡಿಯುವುದನ್ನ, ಶಿಕ್ಷಣ ಪಡೆಯುವುದನ್ನ ಒಂದು ವರ್ಗದ ಜಾತಿಗಳಿಗೆ ನಿಷೇಧಿಸಲಾಗಿತ್ತೋ ಅಂತಹ ಅಮಾನವೀಯ ಶ್ರೇಣೀಕೃತ ಜಾತಿ ವ್ಯವಸ್ಥೆಯನ್ನ ಜಾರಿಗೆ ತಂದವರ ವಿರುದ್ಧ ಬ್ರಿಟಿಷರ ಪರವಾಗಿ ಮಹಾರ್ ಸೈನಿಕರು ಹೋರಾಟ ಮಾಡ್ತಾರೆ. ಅಸ್ಪೃಶ್ಯರು ಮನುಷ್ಯರೇ ಅಲ್ಲ ಎಂದು ಪೇಶ್ವೆಗಳು ತಿಳಿದಿದ್ರು. ಇವರ ಬಗ್ಗೆ ಯಾವುದೇ ರೀತಿಯ ಮಾನವೀಯ ಅನುಕಂಪವನ್ನು ಸಹ ಆ ಪೇಶ್ವೆಗಳು ಹೊಂದಿರಲಿಲ್ಲ. ಹೀಗಾಗಿ ಸ್ವಾಭಾವಿಕವಾಗಿ ಮಹಾರರು ಪೇಶ್ವೆಗಳ ಹೆಸರೆತ್ತಿದರೆ ಬೆಂಕಿ ಆಗ್ತಿದ್ರು, ಸಿಟ್ಟಿಗೆ ಇರ್ತಿದ್ರು, ಮೈಯೆಲ್ಲ ಉರಿತಿತ್ತು ಅವ್ರದ್ದು ಪೇಶ್ವೆಗಳ ಹೆಸರು ತೆಗೆದ್ರ. ಹೀಗಾಗಿ ಆ ಕದನ ಹೆಂಗಿತ್ತು, ಡಾಕ್ಟರ್ BR Ambedkar ಅವರ ಬರಹ ಮತ್ತು ಭಾಷಣಗಳನ್ನ ಆಧಾರವಾಗಿಟ್ಟುಕೊಂಡು ಸಂಕ್ಷಿಪ್ತವಾಗಿ ಆ ಕದನದ ಬಗ್ಗೆ ಹೇಳುವುದಾದರೆ, ಆ ಭೀಮಾ ಕೋರೆಗಾಂವ್ ತೀರದಲ್ಲಿದ್ದ ಆ ಕೋರೆಗಾಂವ್ ರಣಾಂಗಣದಲ್ಲಿ ಬಾಂಬೆ ರೆಜಿಮೆಂಟಿನ ಕೇವಲ 500 ಜನ ಮಹಾರ್ ಕಾಲ್ದಳದ ಸೈನಿಕರು, ಪೂನಾದ 250 ಜನ ಅಶ್ವದಳದ ಸೈನಿಕರ ನೆರವಿನೊಂದಿಗೆ, ಜೊತೆಗೆ ಮದ್ರಾಸಿನ 24 ಜನ ಗನ್ಮ್ಯಾನ್ಗಳ ಸಹಾಯದಿಂದ 20,000 ಅಶ್ವದಳದ ಸೈನಿಕರನ್ನ ಮತ್ತು 8,000ದಷ್ಟು ಕಾಲ್ದಳದ ಸೈನಿಕರನ್ನ ಹೊಂದಿದ್ದ ಪೇಶ್ವೆಗಳ ಬೃಹತ್ ಸೈನ್ಯದ ವಿರುದ್ಧ 1818ರ ಜನವರಿ 1ರ ಬೆಳಿಗ್ಗೆ 9ರಿಂದ ರಾತ್ರಿ 9 ಗಂಟೆಯವರೆಗೆ ಸತತವಾಗಿ 12 ಗಂಟೆಗಳ ಕಾಲ ಯಾವುದೇ ವಿಶ್ರಾಂತಿ ಇಲ್ಲದೆ, ಆಹಾರ ನೀರಿನ ಅರಿವಿಲ್ಲದೆ ಕ್ಯಾಪ್ಟನ್ ಸ್ಟಂಟನ್ ನೇತೃತ್ವದಲ್ಲಿ ಮಹಾರ್ ಸೈನಿಕರು ಹೋರಾಡಿ ಬ್ರಿಟಿಷರಿಗೆ ಗೆಲುವನ್ನ ತಂದುಕೊಡ್ತಾರೆ. ಇದಿಷ್ಟು ಭೀಮಾ ಕೋರೆಗಾಂವ್ ಕದನದ ಸಂಕ್ಷಿಪ್ತ ಮಾಹಿತಿ. ಪೇಶ್ವೆಗಳ ವಿರುದ್ಧ ಬ್ರಿಟಿಷರ ಪರವಾಗಿ ಮಹಾರ್ ಸೈನಿಕರು ಹೋರಾಡಿ ಬ್ರಿಟಿಷರಿಗೆ ಗೆಲುವನ್ನು ತಂದುಕೊಡ್ತಾರೆ ಅಂತಕ್ಕಂಥದ್ದು ಭೀಮಾ ಕೋರೆಗಾಂವ್ ಕದನದ ಸಂಕ್ಷಿಪ್ತ ಮಾಹಿತಿ. ಇನ್ನು ಈ ಕದನದ ಬಗ್ಗೆ ವಿವರವಾಗಿ ಆಳವಾಗಿ ನೋಡುವುದಾದರೆ ಏನೈತಪ್ಪ ಈ ಕದನದ ಮೂಲ ಇತಿಹಾಸ, ಯಾಕೆ ಮಹಾರ್ ಸೈನಿಕರು ಪೇಶ್ವೆಗಳ ಮೇಲೆ ಅಷ್ಟೊಂದು ವೀರಾವೇಶದಿಂದ ಹೋರಾಡಿದ್ರು ಅಂತಕ್ಕಂಥ ಇತಿಹಾಸ ಬಹಳ ರೋಚಕತೆಯಿಂದ ಕೂಡೈತಿ. ಅದನ್ನು ನಾವು ನೋಡೋದಾದ್ರ ಒಂದು ದಿನ ಏನಾಕೈತಪ್ಪ ಅಂತಂದ್ರ, ಬ್ರಿಟಿಷ್ ಸೈನಿಕನ ಕೈಯಲ್ಲಿ ಪುಣೆಯ ಕರ್ನಲ್ ಆಗಿರ್ತಾನಲ್ಲ ಬರ್ಟನ್ ಅಂತೇಳಿ, ಆ ಬರ್ಟನ್ ಕೊಟ್ಟ ಒಂದು ರಹಸ್ಯ ಪತ್ರ ಲೆಫ್ಟಿನೆಂಟ್ ಕರ್ನಲ್ ಆಗಿರ್ತಕ್ಕಂಥ ಪ್ರಿಲ್ಸ್ಮನ್ ಅವರ ಕೈಗೆ ಬಂದು ತಲುಪ್ತೈತಿ. ಆ ಪತ್ರದಲ್ಲಿ ಇರ್ತಕ್ಕಂಥ ರಹಸ್ಯವನ್ನ ತಿಳಿದು ಪ್ರಿಲ್ಸ್ಮನ್ ಏನಕ್ಕಪ್ಪ ಅಂತಂದ್ರೆ ಗಾಬರಿ ಆಗಿಬಿಡ್ತಾನ ನಾವು. ಕಾರಣ ಏನಪ್ಪಾ ಅಂತಂದ್ರ, ಬಾಜಿರಾವ್ ಪೇಶ್ವೆ ಪುಣೆ ನಗರವನ್ನ ಮುತ್ತಿಗೆ ಹಾಕಲು ಬರುತ್ತಿದ್ದಾನೆ. ಪುಣೆಯಿಂದ 16 ಕಿಲೋಮೀಟರ್ ದೂರದ ಚಾಕನ್ ಎಂಬ ಪ್ರದೇಶದಲ್ಲಿ ಆತನ ಸೈನ್ಯ ಬೀಡು ಬಿಟ್ಟೈತಿ. ಯಾವಾಗ ಬೇಕಾದರೂ ಬ್ರಿಟಿಷರ ಮೇಲೆ ಪೇಶ್ವೆಯವರ ಸೈನ್ಯ ದಾಳಿ ಮಾಡಬಹುದು. ನಮ್ಮ ಯುದ್ಧ ಪಡೆ ಅಂದ್ರ ಬ್ರಿಟಿಷರ ಯುದ್ಧ ಪಡೆಯು ಸಹಿತ ಹೋರಾಡಲು ಸಿದ್ಧವಾಗಿರಬೇಕು. ಆದರೆ ನಮ್ಮ ಹತ್ತಿರ ಸಾಕಷ್ಟು ಸೈನ್ಯವಿಲ್ಲ, ಆದರೂ ಸಹ ನಾವು ಯುದ್ಧ ಮಾಡಬೇಕಂತೇಳಿ ಆ ಪತ್ರದೊಳಗೆ ಬರೆದಿರ್ತಾರೆ. ಹೀಗಾಗಿ ಯುದ್ಧ ಮಾಡಿ ಪೇಶ್ವೆಗಳನ್ನ ನಾವು ಹಿಂದು ಸರಿಸಲೇಬೇಕು ಅಂತಕ್ಕಂಥ ವಿಷಯಗಳು ಆ ಪತ್ರದಲ್ಲಿ ಇರ್ತಾವು. ಹೀಗಾಗಿ ಬ್ರಿಟಿಷರು ಏನ್ ಮಾಡ್ತಾರಪ್ಪ ಅಂತಂದ್ರೆ ತುಂಬಾ ಎಚ್ಚರಿಕೆಯಿಂದ ಈ ಯುದ್ಧಕ್ಕೆ ಸೈನಿಕರನ್ನ ಆಯ್ಕೆ ಮಾಡ್ಬೇಕಾಗಿರ್ತೈತಿ. ಸೈನಿಕ ಪಡೆಯಲ್ಲಿ ವೀರರು ಇರ್ಬೇಕಾಗಿರ್ತೈತಿ, ಶೂರರು ಇರ್ಬೇಕಾಗಿರ್ತೈತಿ, ದಕ್ಷರು ಇರ್ಬೇಕಾಗಿರ್ತೈತಿ. ಹೀಗಾಗಿ ಆ ಸಂದರ್ಭದಲ್ಲಿ ಬ್ರಿಟಿಷರ ನೆನಪಿಗೆ ಬಂದದ್ದೇ ಈ ಮಹಾರ್ ಬಟಾಲಿಯನ್ನ ಸೈನಿಕರು. ಕ್ಯಾಪ್ಟನ್ ಸ್ಟಂಟನ್ ಏನ್ ಮಾಡ್ತಾನಪ್ಪ ಅಂತಂದ್ರ ಮಹಾರ್ ಸೈನಿಕರನ್ನ ತನ್ನ ಬಳಿ ಕರ್ಕೋತಾನು, ಯುದ್ಧದ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡ್ತಾನು. ಈ ರೀತಿ ಯುದ್ಧ ನಾವು ಮಾಡ್ಬೇಕಾಗೈತಿ, ಅದಕ್ಕೆ ನಿಮ್ಮ ಸಹಾಯ ನಮಗ್ ಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಮಹಾರ್ ಸೈನಿಕರ ಬಳಿ ಇಡ್ತಾನ. ಹೀಗಾಗಿ ಮಹಾರ್ ಸೈನಿಕರು ವಿಚಾರ ಮಾಡ್ತಾರೆ, ಈ ಕೋರೆಗಾಂವ್ ಕದನದಲ್ಲಿ ಪೇಶ್ವೆಗಳ ವಿರುದ್ಧ ತಮ್ಮನ್ನು ಬ್ರಿಟಿಷರು ಉಪಯೋಗಿಸಿಕೊಳ್ಳುತ್ತಾರೆ ಎಂಬುದು ಮಹಾರ್ ಸೈನಿಕರಿಗೆ ಮನವರಿಕೆ ಆಕತಿ. ಹೀಗಾಗಿ ಕೆಲವು ಮಹಾರ್ ಸೈನಿಕರು ಯಾವ ನಿರ್ಧಾರಕ್ಕೆ ಬರ್ತಾರಪ್ಪ ಅಂತಂದ್ರ, ನಮ್ಮನ್ನ ಅಂದ್ರೆ ಮಹಾರ್ ಸೈನಿಕರನ್ನ ನಾಯಿ ನರಿ ಬೆಕ್ಕುಗಳಿಗಿಂತ ಕಡಿಯಾಗಿ ಕಾಣುವ ಪೇಶ್ವೆಗಳಿಗೆ ಒಂದು ಪಾಠ ಕಲಿಸಬೇಕು ಅಂತ ಹೇಳಿ ಕೆಲವೊಂದಿಷ್ಟು ಸೈನಿಕರು ಡಿಸೈಡ್ ಮಾಡ್ತಾರೋ. ಮತ್ತೆ ಕೆಲವೊಂದು ಸೈನಿಕರು ಏನ್ ಮಾಡ್ತಾರಪ್ಪ ಅಂತಂದ್ರ, ಪೇಶ್ವೆಗಳು ಎಷ್ಟೇ ಆದ್ರೂ ಅವರು ನಮ್ಮವರು, ಬ್ರಿಟಿಷರು ಹೊರಗಿನವರು, ಪೇಶ್ವೆಗಳು ಎಷ್ಟೇ ಕೆಟ್ಟವರಾಗಿದ್ದರೂ ಸಹ ಅವರ ಪರವಾಗಿ ಇರೋಣ, ಪೇಶ್ವೆಗಳ ಮನಸ್ಸು ಕರಗ್ತೈತಿ, ನಮಗೂ ಸಮಾನತೆಯನ್ನ ಕೊಡ್ಬೋದು ಅವ್ರು, ಮೊದಲಿನಂಗೆ ನಾವು ಅತ್ಯಂತ ರಾಜಾರೋಷವಾಗಿ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲ ಕಡೆಯೂ ಸಹಿತ ತಿರುಗಾಡಬಹುದು ಎಂಬ ಅಭಿಪ್ರಾಯಕ್ಕೆ ಬರ್ತಾರೆ. ಹೀಗೆ ಸೈನಿಕರಲ್ಲಿ ಬಂದಂತ ಈ ವಿಭಿನ್ನ ಅಭಿಪ್ರಾಯಗಳಿಂದ ಬಹಳ ತಲೆ ಕೆಡ್ಸ್ಕೊಂಡವ ಯಾರಪ್ಪ ಅಂತಂದ್ರ ಮಹಾರ್ ಪಡೆಯ ಸೇನಾಧಿಕಾರಿ ಸಿದ್ದನಾಕ್. ಸಿದ್ದನಾಕ್ ಏನ್ ಮಾಡ್ತಾನಪ್ಪ ಅಂತ ಈಗ ಒಂದು ನಿರ್ಧಾರಕ್ಕೆ ಬರ್ಬೇಕಾಕತಿ, ನಾವು ಬ್ರಿಟಿಷರ ಪರವಾಗಿ ಹೋರಾಟ ಮಾಡಬೇಕು ಅಥವಾ ಪೇಶ್ವೆಗಳ ಪರವಾಗಿ ಇರ್ಬೇಕು ಅಂತಕ್ಕಂತ ಒಂದು ಗೊಂದಲಕ್ಕ ಬಿದ್ದು ಬಿಡ್ತಾನೆ ಸಿದ್ದನಾಕ್. ಹೀಗಾಗಿ ಆತ ಏನ್ ಮಾಡ್ತಾನಪ್ಪ ಅಂತಂದ್ರ, ಹೆಂಗಿದ್ರು ಈಗ ಬ್ರಿಟಿಷರ ಜೊತೆ ಮಾತಾಡೀವಿ, ಇನ್ನೊಂದ್ ಸಲ ನಾವು ಪೇಶ್ವೆಗಳ ಜೊತೆನೂ ಮಾತಾಡ್ಬೇಕು ಅನ್ನೋ ಕಾರಣಕ್ಕಾಗಿ ಪೇಶ್ವೆಗಳನ್ನ ಭೇಟಿ ಮಾಡಲು ನಿರ್ಧಾರ ಮಾಡ್ತಾನೆ. ಈ ಪೇಶ್ವೆಗಳನ್ನ ಭೇಟಿ ಮಾಡ್ಲಿಕ್ಕೆ ಹೋದಂತ ಸಿದ್ದನಾಥನ ಬೆಲೆಯ ಮಾತಿಗೆ ಪೇಶ್ವೆಗಳು ಯಾವುದೇ ರೀತಿಯ ಬೆಲೆಯನ್ನ ನೀಡುವುದಿಲ್ಲ. ಈ ಅಸ್ಪೃಶ್ಯ ಮಹಾರರನ್ನ ಯಾರು ಒಳಗ್ ಬಿಟ್ಟಿರಲ್ಲ ಅವ್ರನ್ನ ನೇಣಿಗೆ ಹಾಕ್ರಿ ಅಂತಕ್ಕಂಥ ಒಂದು ಆಜ್ಞೆಯನ್ನ ಪೇಶ್ವೆಗಳು ಮಾಡ್ತಾರ. ಇದರಿಂದ ಸಿದ್ದನಾಥ್ ಏನ್ ಮಾಡ್ತಾರಪ್ಪ ಅಂತಂದ್ರ ರೋಷ ಹೋಗ್ಬಿಡ್ತಾನ.
ರೋಷ್ ಹೋಗಿ ಒಂದು ಮಾತು ಹೇಳ್ತಾನ ಅವನು, ಇತಿಹಾಸದಲ್ಲಿ ನಮ್ಮ ಜನಾಂಗವನ್ನ ಅಪರಾಧಿಯ ಸ್ಥಾನದಲ್ಲಿ ನಿಲ್ಲಿಸಬಾರದು ಎಂಬ ಕೊನೆಯ ಪ್ರಯತ್ನ ಎಂಬಂತೆ ನಾನು ನಿಮ್ಮ ಅಂದರೆ ಪೇಶ್ವೆಗಳ ಪರವಾಗಿ ಹೋರಾಡಲು ಸಿದ್ಧರಿದ್ದೇವೆ ಅಂತ ಹೇಳ್ತಾನ ನಾವು. ಗೆಲುವಿನ ನಂತರ ನೀವು ನಮಗೆ ಯಾವ ರೀತಿಯ ಸ್ಥಾನಮಾನ ನೀಡುತ್ತೀರಿ ಎಂದು ಸಿದ್ಧನಾಕ ಪೇಶ್ವೆ ಅವರಿಗೆ ಪ್ರಶ್ನೆ ಮಾಡ್ತಾನೆ. ಅವಾಗ ಪೇಶ್ವೆಗಳು ಹೊಳ್ಳಿ ಸಿದ್ಧನಾಕಗೆ ಹೇಳ್ತಾರೋ, ಧರ್ಮ ಗ್ರಂಥಗಳು ಏನು ಹೇಳುತ್ತೇವೆಯೋ ಅದರಂತೆ ನಾವು ನಿಮ್ಮನ್ನ ನಡೆಸಿಕೊಳ್ಳುತ್ತೇವೆ, ನೀವು ಅಸ್ಪೃಶ್ಯರು ಎಂಬುದನ್ನು ಮರೆಯಕೂಡದು ಅಂತೇಳಿ ಪೇಶ್ವೆ ಹೇಳಿದಾಗ, ಪೇಶ್ವೆಗಳ ಪರವಾಗಿ ಯುದ್ಧ ಮಾಡಿದರೂ ಸಹ ನಮಗೆ ನರಕದ ಜೀವನವೇ ಗತಿ ಎಂದು ಸಿದ್ಧನಾಕ ತಿಳ್ಕೊಂಡ್ಬಿಡ್ತಾನೆ. ಮಾನವೀಯತೆ ಇಲ್ಲದ ಇಂತಹ ದುಷ್ಟ ಪೇಶ್ವೆಗಳಿಗೆ ಸಹಾಯ ಮಾಡಬಾರದು ಎಂದು ಸಿದ್ಧನಾಕ ನಿರ್ಧರಿಸಿ ಅರಮನೆಯಿಂದ ಬಂದ್ಬಿಡ್ತಾನೆ. ಅರಮನೆಯಲ್ಲಿ ಸಿದ್ಧನಾಕ ನಿಂತ ಜಾಗವನ್ನ ಗೋಮೂತ್ರದಿಂದ ತೊಳೆದ ಸ್ವಚ್ಛ ಮಾಡ್ತಾರೆ. ಪೇಶ್ವೆಯ ಈ ವರ್ತನೆಯಿಂದ ಮಹಾರ್ ಸೈನಿಕರು ಮತ್ತಷ್ಟು ಸಿಟ್ಟಿಗೇಳ್ತಾರೆ, ಮತ್ತಷ್ಟು ರೊಚ್ಚಿಗೆದ್ದು ಬಿಡ್ತಾರೆ. ಈ ಘಟನೆಯ ನಂತರ ಬ್ರಿಟಿಷರ ಪರವಾಗಿಯೇ ಯುದ್ಧ ಮಾಡಲು ಮಹಾರ್ ಸೈನಿಕರು ಸಜ್ಜಾಗಿಬಿಡ್ತಾರೆ, ಡಿಸೈಡ್ ಮಾಡಿಬಿಡ್ತಾರೆ, ನಾವು ಬ್ರಿಟಿಷರ ಪರವಾಗಿಯೇ ಯುದ್ಧ ಮಾಡ್ತೀವಿ, ಮಹಾರ್ ಸೈನ್ಯ ಏನೈತಲ್ಲ ಅದು ಬ್ರಿಟಿಷರ ಪರವಾಗಿರ್ತೈತಿ, ಪೇಶ್ವೆಗಳ ವಿರುದ್ಧ ಇರ್ತೈತಿ ಅಂತಕ್ಕಂಥ ನಿರ್ಧಾರಕ್ಕೆ ಬಂದ್ಬಿಡ್ತಾರೆ. ಅಂತಿಮವಾಗಿ ಕ್ಯಾಪ್ಟನ್ ಸ್ಟಂಟನ್ ನೇತೃತ್ವದಲ್ಲಿ ಮಹಾರಾಷ್ಟ್ರದ ಶಿರೂರದಿಂದ ಡಿಸೆಂಬರ್ 31ರ ರಾತ್ರಿ ಯುದ್ಧಕ್ಕೆ ಮಹಾರ್ ಸೇನೆ ಸ್ಟಾರ್ಟ್ ಆಕೈತಿ, ನಡಿಲಿಕ್ಕೆ ಹೋಗತಿ, ಯುದ್ಧಕ್ಕೆ ಹೋಗತಿ. ಸತತ 27 ಕಿಲೋಮೀಟರ್ ಗಿಡಗಂಟಿಗಳಿಂದ ಕೂಡಿರ್ತಕ್ಕಂಥ, ಕಲ್ಲು ಮುಳ್ಳುಗಳಿಂದ ಕೂಡಿರ್ತಕ್ಕಂಥ ದುಸ್ತರ ರಸ್ತೆಯ ಮೂಲಕ ನಡೆದು ಮಾರನೇ ದಿನ ಅಂದ್ರೆ ಜನವರಿ 1, 1818ರಂದು ಕೋರೆಗಾಂವ್ ರಣಾಂಗಣವನ್ನ ತಲುಪ್ತಾರೆ. ಈ ಮೊದಲೇ ಅಲ್ಲಿ ಏನು ಈ ಪೇಶ್ವೆಗಳ ಸೈನ್ಯ ಬೀಡು ಬಿಟ್ಟಿತ್ತಲ್ಲ, ಅದು ಅತ್ಯಂತ ಮೂಢನಂಬಿಕೆಯಲ್ಲಿ ಇರ್ತೈತಿ. ಮೊದಲೇ ಮನುಸ್ಮೃತಿಯ ಆಧಾರದ ಮೇಲೆ ಆಡಳಿತವನ್ನು ನಡೆಸ್ತಿರ್ತಾರ ಅವ್ರು. ಹೀಗಾಗಿ ಅತ್ಯಂತ ಮೂಢನಂಬಿಕೆಯಲ್ಲಿ ಅವರ ಸೈನ್ಯ ಇರ್ತೈತಿ. ಹೀಗಾಗಿ ದೇವರು ಖಂಡಿತವಾಗಿ ನಮಗ ಗೆಲುವು ತಂದು ಕೊಡ್ತಾನು ಅಂತಕ್ಕಂಥ ಒಂದು ನಂಬಿಕೆಯಲ್ಲಿ ಪೇಶ್ವೆಗಳು ಇರ್ತಾರ. ಹೋಮ ಹವನದಿಂದ ನಮಗೆ ಗೆಲುವು ಸಾಧ್ಯ ಅಂತೇಳಿ ನಂಬಿರ್ತಾರ. ಹೋಮ ಹವನದಿಂದ ಬರ್ತಕ್ಕಂಥ ಹೊಗೆ ವಿರೋಧಿ ಸೈನಿಕರ ಕಣ್ಣುಗಳನ್ನ ಕಳೆಯುತ್ತದೆ ಅಂತೇಳಿ ಪೂಜೆ ಮಾಡ್ತಿರ್ತಾರ. ಇವೆಲ್ಲ ನಂಬಿಕೆಯನ್ನ ಹೊಂದಿರತಕ್ಕಂಥ ಬಾಜಿರಾವ್ ಪೇಶ್ವೆ ಮತ್ತು ಆತನ ಸೇನಾಧಿಕಾರಿ ಬಾಪು ಗೋಖಲೆ ನದಿ ದಡದಲ್ಲಿ ಪೂಜೆ ಮಾಡ್ತಿರ್ತಾರೆ. ಯುದ್ಧದಲ್ಲಿ ನಾವು ಗೆಲ್ಲಬೇಕು, ವಿರೋಧಿ ಸೈನಿಕರು ಸೋಲ್ಬೇಕು ಅಂತೇಳಿ. ಇದೇ ಸಮಯದಲ್ಲಿ ರಣಾಂಗಣದಲ್ಲಿ ಏನಾಗ್ತೈತಪ್ಪ ಅಂತಂದ್ರ, ಮೂರು ದಿಕ್ಕುಗಳಿಂದ ಪೇಶ್ವೆಯ ಕಾಲ್ಗಳದ ಸೈನಿಕರು ಮತ್ತು ಮೂರು ತುಕಡಿಗಳು ಕ್ಯಾಪ್ಟನ್ ಸ್ಟಂಟನ್ ಪಡೆಯನ್ನ ಸುತ್ತುವರಿತಾವು. ಅಷ್ಟೇ ಅಲ್ಲದೆ ಪೇಶ್ವೆಗಳ ಬೆಂಬಲಕ್ಕ ಅಶ್ವದಳ ಮತ್ತು ರಾಕೆಟ್ ದಳ ಕೂಡ ಇರ್ತಾವಿಲ್ಲಿ. ಬ್ರಿಟಿಷ್ ಮತ್ತು ಮಹಾರ್ ಸೈನಿಕರನ್ನ ಪೇಶ್ವೆ ಸೈನಿಕ ಪಡೆಗಳು ವೃತ್ತಾಕಾರದ ಮಾದರಿಯಲ್ಲಿ ಸುತ್ತುವರೆದು ಬಿಡ್ತಾವು. ಪೂರ ರೌಂಡ ಸುತ್ತುವರೆದು ಬಿಡ್ತಾವು. ನಡು ಮಹಾರ ಮತ್ತು ಬ್ರಿಟಿಷ್ ಸೈನಿಕರಿರ್ತಾರು.
ಸುತ್ತಲೂ ಏನು ಆಗಿರ್ತೈತಪ್ಪ ಅಂತಂದ್ರೆ ಈ ಪೇಶ್ವೆ ಸೈನಿಕರು ಇರ್ತಾವ. ಈ ಅಲ್ಲೇ ಬಾಜುಕ ಇರ್ತಕ್ಕಂಥ ಏನ್ ಹರಿತಿರ್ತೈತಿಲ್ಲ ಭೀಮಾ ನದಿ, ಆ ಭೀಮಾ ನದಿ ಕಡೆ ಹೋಗ್ಲಿಕ್ಕೆ ದಾರಿ ಕೂಡ ಬಂದಾಗಿಬಿಡ್ತೈತಿ. ಸಂಪೂರ್ಣವಾಗಿ ರೌಂಡ್ ಶೇಪ್ನ್ಯಾಗ ಪೇಶ್ವೆ ಸೈನ್ಯಗಳು ಮಹಾರ್ ಸೈನಿಕರನ್ನ ಮುತ್ತಿಗೆ ಹಾಕಿಬಿಡ್ತಾವ. ಕಡೆಗೆ ಏನಾಕೈತಿ ಅಂದ್ರೆ ವಿಧಿ ಇಲ್ಲದೆ ಎರಡೂ ಬಣಗಳು ಏನ್ ಮಾಡ್ತಾವಪ್ಪ ಅಂತಂದ್ರ ಈ ಕೋರೆಗಾಂವ್ ಅಂತಕ್ಕಂಥ ಗ್ರಾಮವನ್ನ ಪ್ರವೇಶ ಮಾಡಿಬಿಡ್ತಾವ. ಗ್ರಾಮಕ್ಕೆ ಹೋಗಿದ್ದ ತಡ ಎರಡೂ ವೈರಿಪಡೆಗಳು ಏನ್ ಮಾಡ್ತಾವಪ್ಪ ಅಂತಂದ್ರ ನೇರ ನೇರ ಕಾದಾಟಕ್ಕೆ ಇಳಿದು ಬಿಡ್ತಾವ. ಕದನ ಏನಾಕೈತಪ್ಪ ಅಂತಂದ್ರ ಒಂದ್ ರೀತಿ ವೀರಾವೇಶದಿಂದ ಕೂಡಿ ಅತ್ಯಂತ ಗಂಭೀರ ಸ್ವರೂಪವನ್ನ ತಾಳ್ತೈತಿ. ಈ ಯುದ್ಧದ ಗಂಭೀರತೆಯನ್ನ, ಈ ಯುದ್ಧದ ಪರಿಣಾಮ ನೋಡಿರ್ತಕ್ಕಂಥ ಬಾಜಿರಾವ್ ಏನ್ ಮಾಡ್ತಾನಪ್ಪ ಅಂತಂದ್ರ ಯುದ್ಧದೊಳಗ ನಾವು ಗೆದ್ದರೆ ಗೆಲ್ಲಿ ಸೋತರ ಸೋಲ್ಲಿ ಅಂತೇಳಿಸಿಂದ ಅರಿತಿರ್ತಕ್ಕಂಥ ಬಾಜಿರಾವ್ ಏನ್ ಮಾಡ್ತಾನಪ್ಪ ಅಂದ್ರೆ ಈ ರಣಾಂಗಣವನ್ನ ಬಿಟ್ಟು ಪುಣೆಯ ದಾರಿ ಹಿಡಿತಾನ. ಯುದ್ಧವನ್ನ ಬಿಟ್ಟ ಪುಣೆ ಕಡೆ ಹೋಗ್ಬಿಡ್ತಾನ. ಹೀಗಾಗಿ ಈ ವೇಳೆಗಾಗಲಿ ಪೇಶ್ವೆಗಳ ಸಾವಿರಾರು ಸೈನಿಕರು ಸತ್ತಿರ್ತಾರ. ದಿಕ್ಕೆಟ್ಟ ಬಾಪು ಗೋಖಲೆ ಏನ್ ಮಾಡ್ತಾನಪ್ಪ ಅಂತಂದ್ರೆ ಯುದ್ಧ ತಂತ್ರವನ್ನ ಬದಲಾಯಿಸ್ಬಿಡ್ತಾನ. ನಾವು ಗುಪ್ತ ದಾರಿಯ ಮೂಲಕ ಹಿಂದಿನಿಂದ ಒಂದು ದಾಳಿಯನ್ನ ಪ್ರಾರಂಭ ಮಾಡಿಬಿಡ್ತಾನ. ಈ ತಂತ್ರ ಮಹಾರ್ ಸೈನಿಕರಿಗೆ ತಕ್ಷಣ ಗೊತ್ತಾಗೋದಿಲ್ಲ, ಜಲ್ದಿ ಗೊತ್ತಾಗಂಗಿಲ್ಲ ಅವ್ರಿಗೆ. ಹೀಗಾಗಿ ಈ ಯುದ್ಧ ತಂತ್ರ ಗೊತ್ತಾಗುವ ವೇಳೆಗಾಗಲೇ ಅನೇಕ ಮಹಾರ್ ಸೈನಿಕರು ಸತ್ತಿರ್ತಾರೆ, ಹತರಾಗಿರ್ತಾರೆ. ಇದೇ ವೇಳೆಗೆ ಬ್ರಿಟಿಷರ ಬಳಿ ಇದ್ದಂತ ಈ ಮದ್ದು ಗುಂಡುಗಳು ಸಹ ಖಾಲಿಯಾಗಿಬಿಟ್ಟಿರ್ತಾವ, ಕಡಿಮೆ ಆಗಿರ್ತಾವ, ಖಾಲಿ ಆಗಕ್ ಬಂದಿರ್ತಾವ. ಹೀಗಾಗಿ ಸ್ಟಂಟನ್ ಏನ್ ಮಾಡ್ತಾನಪ್ಪ ಅಂತಂದ್ರ ಖಡ್ಗ ಯುದ್ಧಕ್ಕೆ ಆದೇಶ ಮಾಡ್ತಾನ. ಅಂದ್ರ ಕತ್ತಿಯಿಂದ ಯುದ್ಧ ಮಾಡ್ರಿ ಅಂತಕ್ಕಂಥ ಒಂದು ಆದೇಶವನ್ನು ಮಾಡ್ತಾನ. ಮೊದಲ ಖಡ್ಗ ತಿರುಗಿಸುವಲ್ಲಿ ಈ ಮಹಾರ್ ಸೈನಿಕರು ಅತ್ಯಂತ ಪರಿಣಿತರಾಗಿರ್ತಾರ. ಆದರೂ ಸಹ ಪರಿಸ್ಥಿತಿ ಕೈ ಮೀರತಿ, ಯಾರ್ಯಾರು ಶರಣಾಗ್ತಿರಲ್ಲ ಶರಣಾಗಿ ನಿಮ್ಮ ಪ್ರಾಣವನ್ನಾದರೂ ಸಹಿತ ಉಳಿಸ್ಕೊಳ್ಳಿ ಅಂತೇಳಿ ಸ್ಟಂಟನ್ ಹೇಳಿದಾಗ ಮಹಾರ್ ಸೈನಿಕರು ಹೊಳ್ಳಿ ಅವ್ನಿಗೆ ಹೇಳ್ತಾವು, ನಾವು ಸಾಯ್ತೀವಿ ಕರೆ ಶರಣಾಗುವುದಿಲ್ಲ, ಪೇಶ್ವೆ ಸೈನ್ಯವನ್ನ ಖಂಡಿತವಾಗಿ ನಾವು ಸೋಲಿಸೇ ಸೋಲಿಸ್ತೀವಿ ಅಂತಕ್ಕಂಥ ಮಾತನ್ನ ಮಹಾರ್ ಸೈನಿಕರು ಸ್ಟಂಟನ್ಗೆ ಹೇಳ್ತಾರೆ. ಹೀಗಾಗಿ ಎದೆ ಗುಂದದೆ ಯಾವುದೇ ಅಂಜಿಕೆ ಇಲ್ಲದೆ ಮಹಾರ್ ಸೈನಿಕರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಒಂದು ರೀತಿ ಉತ್ಕೃಷ್ಟ ಧೈರ್ಯದಿಂದ ಮುನ್ನುಗ್ತಾರೆ. ಕಡೆಯ ಬುಲೆಟ್ ಇರುವ ತನಕ, ಕೊನೆಯ ಸೈನಿಕ ಇರುವ ತನಕ ಹೋರಾಡುತ್ತಲೇ ಇರಿ ಅಂತೇಳಿ ಸ್ಟಂಟನ ಸೈನಿಕರಿಗೆ ಹುರಿದುಂಬಿಸ್ತಿರ್ತಾನ. ಪರಿಣಾಮ ಏನಾಕೈತಪ್ಪ ಅಂತಂದ್ರ ಅಲ್ಲಲ್ಲಿ ಗಾಯಗೊಂಡು ಬಿದ್ದಿರ್ತಕ್ಕಂಥ ಸೈನಿಕರು ಸಹಿತ ಎದ್ದು ಕೆಶಿಂದ ಎಲ್ಲರೂ ಗಾಯಗೊಂಡವರು ಆಯ್ತು, ಅತ್ಯಂತ ದಷ್ಟಪುಷ್ಟ ಇದ್ದಂಥ ಸೈನಿಕರು ಎಲ್ಲರೂ ಖಡ್ಗ ಹಿಡಿದು ಪೇಶ್ವೆ ಸೈನಿಕರ ವಿರುದ್ಧ ಮುಗಿ ಬೀಳ್ತಾರೆ. ವೀರಾವೇಶದಿಂದ ಕೂಡಿದ ಆ ಮುನ್ನುಗ್ಗಿಕೆಯಲ್ಲಿ ಏನಿತ್ತು, ಅದೆಂಥ ಆಕ್ರೋಶ ಇತ್ತು, ಅದೆಂತಹ ಸಿಟ್ಟಿತ್ತು ಅಂತ ನಾವು ನೋಡುವುದಾದರೆ ಶತಶತಮಾನಗಳವರೆಗೆ ಅನುಭವಿಸಿದಂಥ ನೋವಿನ ವಿರುದ್ಧ ಸೇಡು ತೀರಿಸಿಕೊಳ್ಳುವ ಛಲ ಮಹಾರ್ ಸೈನಿಕರಲ್ಲಿ ಇತ್ತು. ಅತ್ಯಂತ ಛಲದಿಂದ ವೀರಾವೇಶದಿಂದ ಏನು ಒಂದು ಯುದ್ಧ ಮಾಡ್ತಿರ್ತಾರಲ್ಲ, ಯುದ್ಧ ಮಾಡುತ್ತಿರುವಾಗಲೇ ಆ ಯುದ್ಧದ ರಣಾಂಗಣದಲ್ಲಿ ಓಡ್ರಿ ಓಡ್ರಿ ಅಂತಕ್ಕಂಥ ಕೂಗುಗಳು ಪೇಶ್ವೆ ಸೈನಿಕರುಗಳಿಂದ ಕೇಳಿ ಬರಾಕತ್ತಾವು. ಮಹಾರ್ ಸೈನಿಕರು ವೀರಾವೇಶದಿಂದ ಹೋರಾಡ್ತಿರ್ತಾರ. ಬಾಪು ಗೋಖಲೆಯ ಮಗ ಗೋವಿಂದ್ ಬಾಬಾ ಗೋಖಲೆ ಯುದ್ಧದಲ್ಲಿ ಮರಣ ಹೊಂದ್ತಾನ. ತನ್ನ ಮಗನ ಮೃತದೇಹದೊಂದಿಗೆ ಬಾಪು ಗೋಖಲೆ ಏನ್ ಮಾಡ್ತಾನಪ್ಪ ಅಂತಂದ್ರ ಪುಲ್ಗಾಂವ್ ಕಡೆಗೆ ಓಡಿ ಹೋಗಿಬಿಡ್ತಾನ ಅವನು. ಅನಿಷ್ಟ ಪದ್ಧತಿಯಾದ ಅಸ್ಪೃಶ್ಯತೆಯನ್ನು ತೆಗೆದುಹಾಕಲು, ಸ್ವಾಭಿಮಾನದಿಂದ ಬದುಕಲು ಈ ಯುದ್ಧವನ್ನ ಅಸ್ಪೃಶ್ಯ ಮಹಾರ್ ಸೈನಿಕರು ಗೆಲ್ಲಲೇಬೇಕಿತ್ತು. ಚಾತುರ್ವರ್ಣ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ನಾಶಪಡಿಸಲು ಈ ಯುದ್ಧದ ಗೆಲುವು ಮಹಾರರಿಗೆ ಆ ಕಾಲದಲ್ಲಿ ಅನಿವಾರ್ಯವಾಗಿತ್ತು. ಪರಿಣಾಮವಾಗಿ ಕೆಚ್ಚೆದೆಯಿಂದ ಹೋರಾಡಿದ ಮಹಾರ್ ಸೈನಿಕರು ಬೃಹತ್ ಸಂಖ್ಯೆಯಲ್ಲಿದ್ದ ಪೇಶ್ವೆ ಸೈನ್ಯವನ್ನು ಸೋಲಿಸ್ತಾರೆ. ಜನವರಿ 1, 1818ರ ರಾತ್ರಿ 9 ಗಂಟೆಯ ಸುಮಾರಿಗೆ ಯುದ್ಧ ಏನಾಕೈತಪ್ಪ ಅಂತಂದ್ರೆ ಸ್ತಬ್ಧ ಆಗಿಬಿಡ್ತೈತಿ. ಗುಂಡಿನ ದಾಳಿಗಳು ನಿಲ್ತಾವು. ಯುದ್ಧದ ಮೇಲೆ ಸಂಪೂರ್ಣವಾಗಿ ಮಹಾರ್ ಸೈನಿಕರು ತಮ್ಮ ಹಿಡಿತವನ್ನು ಸಾಧಿಸ್ತಾರೆ. ಒಟ್ಟಾರೆಯಾಗಿ ಅತ್ಯಂತ ಧೈರ್ಯ ಮತ್ತು ಶಿಸ್ತುಬದ್ಧ ಶೌರ್ಯವನ್ನು ಪ್ರದರ್ಶಿಸಿದ ಮಹಾರ್ ಸೈನಿಕರು ಶೋಷಕ ಪೇಶ್ವೆಗಳ ವಿರುದ್ಧ ಅಭೂತಪೂರ್ವ ಜಯವನ್ನ ಈ ಯುದ್ಧದಲ್ಲಿ ಸಾಧಿಸ್ತಾರೆ. ಈ ಕದನದಲ್ಲಿ ಕೆಲವು ಮಹಾರ್ ಸೈನಿಕರು ಸಹಿತ ವೀರ ಮರಣವನ್ನ ಹೊಂದ್ತಾರೆ, ತೀರ್ಕೋತಾರೆ. ಮಹಾರ್ ಸೈನಿಕರ ಈ ತ್ಯಾಗ ಮತ್ತು ಬಲಿದಾನವನ್ನ ಬ್ರಿಟಿಷ್ ಸರ್ಕಾರ ಕೃತಜ್ಞತೆಯಿಂದ ಸ್ಮರಿಸ್ತೈತಿ. ನಿದ್ದೆ, ಹಸಿವು, ನೀರಡಿಕೆ ಮತ್ತು ವಿಶ್ರಾಂತಿ ಸೇರಿದಂತೆ ಯಾವುದನ್ನು ಲೆಕ್ಕಿಸದೆ ಹೋರಾಡಿದ ಮಹಾರ್ ಸೈನಿಕರ ಹೆಸರುಗಳು ಸೂರ್ಯ ಚಂದ್ರ ಇರುವವರೆಗೆ ಅಮರವಾಗಿರುತ್ತವೆ ಅಂತೇಳಿ ಕ್ಯಾಪ್ಟನ್ ಸ್ಟಂಟನ್ ಹೇಳ್ತಾನೆ. ಈ ಯುದ್ಧದ ನಂತರ ಮಹಾರಾಷ್ಟ್ರದಲ್ಲಿ ಈ ಪೇಶ್ವೆಗಳ ಆಡಳಿತ ಕೊನೆಗೊಳ್ತೈತಿ. ಪೇಶ್ವೆಗಳ ಅಧಿಕೃತ ನಿವಾಸವಾಗಿದ್ದ ಪುಣೆಯ ಶನಿವಾರವಾಡಿಯ ಮೇಲೆ ಪೇಶ್ವೆಗಳ ಧ್ವಜವನ್ನು ಇಳಿಸಿ ಬ್ರಿಟಿಷರ ಧ್ವಜವನ್ನು ಹಾರಿಸಲಾಗ್ತೈತಿ. ಈ ವಿಜಯದ ನಂತರ ಮಹಾರಾಷ್ಟ್ರದ ಅಸ್ಪೃಶ್ಯರ ಏನು ಒಂದು ದಮನೀಯ ಸ್ಥಿತಿ ಇತ್ತಲ್ಲ, ಆ ಸ್ಥಿತಿ ಕೂಡ ಸುಧಾರಣೆ ಕಾಣಲು ಪ್ರಾರಂಭ ಮಾಡ್ತೈತಿ. ಈ ಯುದ್ಧದಲ್ಲಿ ಭಾಗವಹಿಸಿ ಹೋರಾಡಿ ಜಯ ತಂದುಕೊಟ್ಟ 22 ಮಹಾರ್ ಸೈನಿಕರ ಸ್ಮರಣಾರ್ಥ ಕೋರೆಗಾಂವ್ ರಣಾಂಗಣದಲ್ಲಿ ಮಹಾರ್ ಸೈನಿಕರು ಪ್ರಥಮ ಗುಂಡು ಹಾರಿಸಿದ ಸ್ಥಳದಲ್ಲಿಯೇ 65 ಅಡಿ ಎತ್ತರದ ಒಂದು ಶಿಲಾ ಸ್ಮಾರಕವನ್ನ 1821 ಮಾರ್ಚ್ 26ರಂದು ನಿರ್ಮಿಸ್ತಾರೆ. ಈ ಶಿಲಾಶಾಸನವನ್ನು ನಾವು ವಿಜಯ ಸ್ತಂಭ ಅಂತೇಳಿ ಕರಿತೀವಿ. ಈ ವಿಜಯ ಸ್ತಂಭ ಅಥವಾ ಈ ಸ್ಮಾರಕದ ಮೇಲೆ ಕೋರೆಗಾಂವ್ ಕದನದಲ್ಲಿ ಮಡಿದ 22 ಸೈನಿಕರ ಜೊತೆಗೆ ಗಾಯಗೊಂಡವರ ಹೆಸರುಗಳನ್ನು ಸಹಿತ ಕೆತ್ತಿಸಲಾಕತಿ. ಇಷ್ಟು ಈ ಕೋರೆಗಾಂವ್ ಕದನದ ಹೋರಾಟದ ಇತಿಹಾಸ. ಇನ್ನೇನಾಕೈತಪ್ಪ ಅಂತಂದ್ರೆ ಅಂಬೇಡ್ಕರ್ ಯಾಕೆ ಈ ಕೋರೆಗಾಂವ್ ವಿಜಯವನ್ನ ಜಗತ್ತಿಗೆ ಪರಿಚಯಿಸಲು ಅಷ್ಟು ಆಸಕ್ತಿ ವಹಿಸಿದರು ಅಂತಕ್ಕಂಥ ಪ್ರಶ್ನೆಗೆ ಉತ್ತರವಾಗಿ ಯಾಕಪ್ಪ ನೋಡೋದಾದ್ರೆ ನಾವು ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು ಅಂತೇಳಿ ಡಾಕ್ಟರ್ BR Ambedkar ಅವರು ಹೇಳ್ತಾರೆ. ಹೀಗಾಗಿ ಬ್ರಿಟಿಷರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಇತಿಹಾಸವನ್ನ ಮರೆತು ಬಿಟ್ಟಿರ್ತಾರೆ. ಈ ಕೋರೆಗಾಂವ್ ಕದನ ಬ್ರಿಟಿಷರಿಗೆ ಎಷ್ಟು ಅನುಕೂಲ ಆಗಿತ್ತು ಅನ್ನುವಂಥ ಒಂದು ಅನುಕೂಲವನ್ನೇ ಬ್ರಿಟಿಷರು ಮರೆತು ಬಿಟ್ಟಿರ್ತಾರೆ. ಹೀಗಾಗಿ ಬ್ರಿಟಿಷರು ದಕ್ಷಿಣ ಭಾರತದಲ್ಲಿ ಭದ್ರವಾಗಿ ಬೇರೂರಲು ಕಾರಣವಾದ ಈ ಯುದ್ಧವನ್ನು ಮತ್ತು ಮಹಾರ್ ಸೈನಿಕರ ಉಪಕಾರವನ್ನ ಮರೆತಂತ ಬ್ರಿಟಿಷರು ಏನ್ ಮಾಡ್ತಾರಪ್ಪ ಅಂತಂದ್ರೆ 1926ರಾಗ ಬ್ರಿಟಿಷ್ ಸರ್ಕಾರ ಒಂದು ವಿಚಿತ್ರವಾದ ಆಜ್ಞೆಯನ್ನು ಹೊರಡಿಸ್ತೈತಿ. ಆ ಆಜ್ಞೆಯ ಪ್ರಕಾರ ಇನ್ನು ಮುಂದೆ ಮಹಾರ್ ಜನಾಂಗದವರು ಮಿಲಿಟರಿ ಮತ್ತು ಪೊಲೀಸ್ ಖಾತೆಗಳಲ್ಲಿ ಸೇರುವ ಹಾಗಿರಲಿಲ್ಲ. ಈ ಮೊದಲು ಸೇವೆ ಸಲ್ಲಿಸುತ್ತಿದ್ದ ಅನೇಕ ಮಹಾರರನ್ನ ಕೆಲಸದಿಂದ ತೆಗೆದುಹಾಕಿಬಿಡ್ತಾರೆ. ಈ ನಿರ್ಧಾರಕ್ಕೆ ಹಣಕಾಸಿನ ತೊಂದರೆ ಐತಿ ಅಂತೇಳಿ ಬ್ರಿಟಿಷರು ಹೇಳ್ತಾರೆ. ಬ್ರಿಟಿಷರ ಈ ವಿಚಿತ್ರ ನಿರ್ಣಯದ ಹಿಂದೆ ತಿಲಕರು ಇದ್ದರೆಂದು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಇತಿಹಾಸ ಪ್ರಾಧ್ಯಾಪಕರಾಗಿದ್ದ ಡಾಕ್ಟರ್ ಶಿವಾನಂದ ಕುಳೋಳ್ಕರ್ ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಇರಲಿ, ಅದೇನೇ ಇರಲಿ, ಆ ಆಜ್ಞೆಯಿಂದ ಅನೇಕ ಮಹಾರರು ತಮ್ಮ ನೌಕರಿಗಳನ್ನ ಕಳೆದುಕೊಂಡ್ಬಿಡ್ತಾರೆ. ಇಡೀ ದಲಿತ ವರ್ಗ ರೊಚ್ಚಿಗೆದ್ದು ದೇಶಾದ್ಯಂತ ಪ್ರತಿಭಟನೆಗಳನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೈತಿ. ಮಿಲಿಟರಿಯ ಕೆಲಸವೆಂದ್ರೆ ಅದು ಅಸ್ಪೃಶ್ಯರಿಗೆ ಸಿಗುವ ಸಾಮಾಜಿಕ ಪ್ರಗತಿಯ ದಾರಿ ಅಂತೇಳಿ ಅಂಬೇಡ್ಕರ್ ಅವರು ನಂಬಿರ್ತಾರೆ. ಹೀಗಾಗಿ ಅವರ ನಿರ್ಧಾರವನ್ನ, ಈ ಬ್ರಿಟಿಷರ ನಿರ್ಧಾರವನ್ನ ಹೀಗೆ ಬಿಟ್ರೆ ನಾಳೆ ಅಸ್ಪೃಶ್ಯರ ಪಾಡು ಇನ್ನೂ ಕಠಿಣವಾಗುತ್ತದೆ, ಇದಕ್ಕೊಂದು ಗತಿ ಕಾಣಿಸಲೇಬೇಕು ಅಂತ ಹೇಳಿ ಡಾಕ್ಟರ್ BR Ambedkar ಅವರು ನಿರ್ಧರಿಸಿ ಈ ಕುರಿತು ಒಂದು ಚಳುವಳಿ ಮಾಡಲಿಕ್ಕೆ ಅಂಬೇಡ್ಕರ್ ಅವರು ನಿರ್ಧಾರ ಮಾಡ್ತಾರೆ. ಬ್ರಿಟಿಷ್ ಸರ್ಕಾರ ಮತ್ತು ಅಸ್ಪೃಶ್ಯರಿಗೆ ಸೈನಿಕ ಭರ್ತಿ ನಿಷೇಧದ ವಿರುದ್ಧ ಹೋರಾಟ ಕೋರೆಗಾಂವದಿಂದಲೇ ಆರಂಭಿಸಬೇಕು ಎಂದು ಡಾಕ್ಟರ್ BR Ambedkar ಅವರು ನಿರ್ಧರಿಸಿ ಜನವರಿ 1, 1937ರಂದು ಕೋರೆಗಾಂವದ ವಿಜಯ ಸ್ತಂಭದ ಎದುರಿನಿಂದಲೇ ಈ ಒಂದು ಚಳುವಳಿಯನ್ನ ಅವರು ಪ್ರಾರಂಭ ಮಾಡ್ತಾರೆ. ಭೀಮಾ ಕೋರೆಗಾಂವದ ಅಸ್ಪೃಶ್ಯ ವೀರರ ಕಥೆಗಳನ್ನ, ಅವರ ಹೋರಾಟದ ಪರಿಯನ್ನ ಅಂಬೇಡ್ಕರ್ ಅವರು ವಿವರಿಸಿದಾಗ ಆ ಕಥೆಯನ್ನ ಕೇಳಿದಂತ ಜನ ಹುಚ್ಚೆದ್ದೊಕ್ಕರ್. ಎಂತಹ ವೀರ ಪರಂಪರೆಯ ವಂಶಕ್ಕೆ ಸೇರಿದ ಜನರು ತಾವೆಂದು ಹೆಮ್ಮೆ ಪಡ್ತಾರೆ. ಎಲ್ಲೆಡೆಯಿಂದ ಪ್ರತಿಭಟನೆಗಳು ಆರಂಭಕ್ಕವು. ಜೊತೆಗೆ ಬ್ರಿಟಿಷರು ದಕ್ಷಿಣ ಭಾರತದಲ್ಲಿ ಭದ್ರವಾಗಿ ಸಾಮ್ರಾಜ್ಯವನ್ನು ವಿಸ್ತರಿಸಲು ಮಹಾರ್ ಸೈನಿಕರ ಕೊಡುಗೆ ಅಪಾರವಾಗಿದೆ ಎಂಬ ಇತಿಹಾಸವನ್ನು ವಿವರಿಸಿ ಬ್ರಿಟಿಷರಿಗೆ ಡಾಕ್ಟರ್ BR Ambedkar ಅವರು ಹೇಳ್ತಾರೆ. ಇದರಿಂದ ಇತಿಹಾಸವನ್ನ ಮನಗಂಡ ಬ್ರಿಟಿಷ್ ಸರ್ಕಾರ ಅಸ್ಪೃಶ್ಯರ ಮೇಲಿನ ಸೈನಿಕ ಭರ್ತಿ ನಿಷೇಧದ ಆಜ್ಞೆಯನ್ನ ಹಿಂದಕ್ಕೆ ಪಡೆದುಕೊಳ್ತೈತಿ. ಹೀಗಾಗಿ ಡಾಕ್ಟರ್ BR Ambedkar ಅವರಿಗೆ ಈ ತನ್ನ ಜನರು ಇಂತಹ ಒಂದು ಅದ್ಭುತ ಐತಿಹಾಸಿಕವಾಗಿ ಜಯವನ್ನು ತಂದುಕೊಟ್ಟ ಕದನದ ಬಗ್ಗೆ ಬಹಳ ಹೆಮ್ಮೆ ಇರ್ತೈತೆ ಅಂಬೇಡ್ಕರ್ ಅವರಿಗೆ. ಇದೇ ಕಾರಣಕ್ಕಾಗಿ ಕೋರೆಗಾಂವ್ನಲ್ಲಿರ್ತಕ್ಕಂಥ ಮಹಾರ್ ಸೈನಿಕರ ಈ ವಿಜಯದ ಸಂಕೇತವಾದ ಈ ವಿಜಯ ಸ್ತಂಭಕ್ಕೆ ಡಾಕ್ಟರ್ BR Ambedkar ಅವರು ಪ್ರತಿ ವರ್ಷ ಕುಟುಂಬ ಸಮೇತರಾಗಿ ಭೇಟಿ ನೀಡಿ ಅಗಲಿದ ವೀರ ಯೋಧರಿಗೆ ನಮನವನ್ನ ಸಲ್ಲಿಸ್ತಾರೆ. ಯಾಕಂದ್ರೆ ಡಾಕ್ಟರ್ BR Ambedkar ಅವರಿಗೆ ತಿಳಿದಿತ್ತು, ಕೋರೆಗಾಂವ್ ಕದನದಲ್ಲಿ ತನ್ನ ಸಮುದಾಯದ ಮಹಾರ್ ಸೈನಿಕರು ಹೋರಾಡಿದ್ದು ಒಂದು ಸಾಮ್ರಾಜ್ಯದ ವಿರುದ್ಧ ಅಲ್ಲ, ಬದಲಿಗೆ ಒಂದು ದುಷ್ಟ ವ್ಯವಸ್ಥೆಯ ವಿರುದ್ಧ ಎಂಬುದು. ಹೀಗಾಗಿ ಯಾವ ವ್ಯವಸ್ಥೆ ತಮ್ಮನ್ನ ಕೀಳಾಗಿ ಕಾಣುತ್ತಿತ್ತೋ, ಯಾವ ವರ್ಣ ವ್ಯವಸ್ಥೆ ಮಹಾರರನ್ನ ಪ್ರಾಣಿಗಳಿಗಿಂತ ಹೀನವಾಗಿ ನಡೆಸಿಕೊಳ್ಳುತ್ತಿತ್ತೋ ಅಂತಹ ದೌರ್ಜನ್ಯಕೋರ ದುಷ್ಟ ಸಂಸ್ಕೃತಿಯ ವಿರುದ್ಧ ಈ ಯುದ್ಧ ನಡೆದಿತ್ತು ಎಂಬ ವಿಷಯವನ್ನು ಬಾಬಾ ಸಾಹೇಬರು ತಿಳಿದುಕೊಂಡಿದ್ದರು. ಒಂದು ವೇಳೆ ಈ ಕೋರೆಗಾಂವ್ ಕದನ ನಡೆಯದೇ ಇದ್ದಿದ್ದರೆ ಪೇಶ್ವೆಗಳ ಅಟ್ಟಹಾಸ ಏನಾಕಿತ್ತಪ್ಪ ಅಂತಂದ್ರೆ ಮತ್ತಷ್ಟು ಕ್ರೂರವಾಗಿ ಮುಂದುವರಿತಿತ್ತು. ಈ ಹಿನ್ನೆಲೆಯಲ್ಲಿ ಕೋರೆಗಾಂವ್ ಯುದ್ಧ ಅಸ್ಪೃಶ್ಯರ ಹೋರಾಟದ ಇತಿಹಾಸದಲ್ಲಿ ಒಂದು ಅಪರೂಪದ ಮಹತ್ವದ ಮೈಲುಗಲ್ಲಾಗಿ ಉಳಿಯುತ್ತೈತಿ. ಹಾಗೆಯೇ ಇದು ಒಂದು ಸ್ಫೂರ್ತಿಯ ಸಂಕೇತವೂ ಆಗೈತಿ. ಇಂದಿಗೂ ಸಹ ಅನೇಕ ಜನರು ಜನವರಿ 1ರಂದು ಸ್ವಾಭಿಮಾನಿ ಅಂಬೇಡ್ಕರ್ ಅನುಯಾಯಿಗಳು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಯುದ್ಧ ಗೆದ್ದು ದಲಿತರ ಸ್ವಾಭಿಮಾನವನ್ನು ಎತ್ತಿ ಹಿಡಿದ ವೀರ ಯೋಧರಿಗೆ ಸ್ಮರಿಸುತ್ತಾ ಅವರಿಗೆ ನಮನವನ್ನು ಸಲ್ಲಿಸುತ್ತಾರೆ. ಇದಿಷ್ಟು ಭೀಮಾ ಕೋರೆಗಾಂವ್ ಕದನದ ಇತಿಹಾಸವಾಗಿದೆ. ಜೈ ಭೀಮ್.